ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಇವನು ನನ್ನ ಮಗ ಏನೋ ತೋರಿಸ್ತಾನೆ ನೋಡಿ ಸ್ನೇಹಿತರೆ. ತೋರ್ಸು ಗಿರಿ.
JCB lorry.
JCB lorry. ತೋರಿಸು ನೀಟಾಗಿ. ಚೆನ್ನಾಗಿದ್ಯಾ ಕೇಳು ಗಿರಿ ನೀನು.
ಚೆನ್ನಾಯ್ತಾ?
ಚೆನ್ನಾಗಿದ್ಯಾ ಇಲ್ವಾ ಹೇಳಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು Delhi Capitals versus Sunrisers Hyderabad match ನಡೀತಾ ಇದೆ ಸ್ನೇಹಿತರೆ. ಈ ಮ್ಯಾಚಿನ ಸಮ್ಮರಿ ನೋಡ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಇದು ಅತಿ ಮುಖ್ಯವಾದ ಮ್ಯಾಚ್ ಯಾರಿಗೆ ಅಂದರೆ ಇಬ್ಬರಿಗೂ ಕೂಡ ಅತಿ ಮುಖ್ಯವಾದಂಥ ಮ್ಯಾಚ್. ಒಂದು ವೇಳೆ ಏನಾದರೂ ಹೈದರಾಬಾದ್ ಈ ಒಂದು ಪಂದ್ಯವನ್ನು ಸೋತ್ರೆ ಅಫಿಷಿಯಲಿ ಎಲಿಮಿನೇಟ್ ಆಗ್ತಾರೆ. ಕ್ರಿಕ್ ಬಝಲ್ಲಿ ಬಂದ್ಬಿಡುತ್ತೆ ಈ ಅಂತ ಹೇಳ್ಬಿಟ್ಟು ಅಫಿಷಿಯಲಿ ಎಲಿಮಿನೇಟ್ ಆಗ್ತಾರೆ ಸ್ನೇಹಿತರೆ. ಡೆಲ್ಲಿ ಕ್ಯಾಪಿಟಲ್ಗೂ ಕೂಡ ಇದೊಂದು ರೀತಿಯಾದಂತಹ ಮಾಡು ಇಲ್ಲವೇ ಮಡಿ ಪಂದ್ಯ. ಯಾಕಪ್ಪ ಅಂತಂದರೆ ಅವರು ಕೂಡ ಬರೀ 10 ನಂಬರನ್ನು ಇಟ್ಕೊಂಡು ಅವರು ಇದ್ದಾರೆ, 10 ಪಾಯಿಂಟನ್ನು ಇಟ್ಕೊಂಡು. ಆದ್ದರಿಂದ ಇಲ್ಲಿ ಇಬ್ಬರ ಬಲಾಬಲ ನೋಡೋದಾದರೆ ಸ್ನೇಹಿತರೆ, ಡೆಲ್ಲಿ ಕ್ಯಾಪಿಟಲ್ ಕಡೆ ನೋಡೋದಾದರೆ ಸ್ನೇಹಿತರೆ, KL Rahul average batsman, Axar Patel ಚೆನ್ನಾಗಿ ಆಡ್ತಾ ಇದ್ದಾರೆ, ಸ್ಪಿನ್ ಕೂಡ ಹೌದು ಅವರು. ಮತ್ತು ಕುಲ್ದೀಪ್ ಯಾದವ್ ಇದ್ದಾರೆ. ಓಕೆ, ಅದೆಲ್ಲ ಓಕೆ. ಆದರೆ ಇಲ್ಲಿ ಆಗಿರೋದೇನಪ್ಪ ಅಂತಂದರೆ ನಮ್ಮ ಹೈದರಾಬಾದ್ ಕಡೆ ತುಂಬ ಒಳ್ಳೊಳ್ಳೆ ಬ್ಯಾಟ್ಸ್ಮನ್ಗಳಿದ್ದಾರೆ, ಬಟ್ ಅವ್ರ ಕಡೆ ಯಾರು ಕ್ಲಿಕ್ ಆಗ್ತಾ ಇಲ್ಲ. ಅಭಿಷೇಕ್ ಶರ್ಮಾ ಒಂದು ಮ್ಯಾಚ್ 100 ಹೊಡೆದ್ರು, 141 ಹೊಡೆದ್ರು. ಅದು ಬಿಟ್ಟರೆ ಬೇರೆ ಮ್ಯಾಚ್ಗಳಲ್ಲಿ ಏನಂತ ಪರ್ಫಾರ್ಮೆನ್ಸ್ ಬಂದಿಲ್ಲ. ಈ ರೀತಿಯಾದಂತಹ SRH ಬ್ಯಾಟರ್ಗಳಲ್ಲಿ ಇಲ್ಲಿ ಏನಾಗಿದೆಯಪ್ಪ ಅಂತಂದರೆ ಒಳ್ಳೆ ಬ್ಯಾಟ್ಸ್ಮ್ಯಾನೇ ಇನ್ಕನ್ಸಿಸ್ಟೆನ್ಸಿ ಕಾಡ್ತಾ ಇದೆ, ಕನ್ಸಿಸ್ಟೆನ್ಸ್ ಆಗಿ ಅವರು ಬ್ಯಾಟಿಂಗ್ ಮಾಡ್ತಾ ಇಲ್ಲ. ಈ ಒಂದು ಕಾರಣದಿಂದ SRH ಈ ಒಂದು ಸೀಸನ್ನಲ್ಲಿ ತುಂಬಾ ವೀಕ್ ಆಗಿಬಿಟ್ಟಿದೆ. ಮತ್ತು ಅವರ ಒಂದು ರೀತಿಯಾದಂತಹ ಒಂದು ಸಣ್ಣ ಮಟ್ಟದ ದುರಹಂಕಾರ ಅವ್ರನ್ನ ಹಾಳು ಮಾಡ್ತು ಅಂತ ಹೇಳ್ತೀವಿ. ಈ ಸಾರಿ ನಾವು 300 ರನ್ನನ್ನು ಹೊಡಿತೀವಿ ಅನ್ನೋ ಒಂದು ಹೇಳಿಕೆ ಅವ್ರನ್ನ ಅವರು ಹಾಳು ಮಾಡ್ತು ಅಂತ ನನಗನ್ನಿಸ್ತಿದೆ. ಅವರು ಆ ರೀತಿಯಾಗೆಲ್ಲ ಸ್ಟೇಟ್ಮೆಂಟ್ ಕೊಡದೆ ಹೋಗಿದ್ರೆ ಸರಿ ಇತ್ತೇನೋ, ಆದರೆ ಕೊಟ್ಟುಬಿಟ್ಟವ್ರೆ, ಈಗ ಏನು ಮಾಡೋಕ್ಕಾಗುತ್ತೆ. ಪ್ಯಾಟ್ ಕಮಿನ್ಸ್ ಅವರು ಕೂಡ ಅದೇ ರೀತಿಯಾಗಿ ಹೇಳಿದ್ರು. ಈ ಥರ ಎಲ್ಲ ಇತ್ತು. ಮತ್ತು ಇವ್ರ ಕಡೆ ಟ್ರಾವಿಸ್ ಹೆಡ್ ಎಡ್ಡಕ್ಕೆ ಆಗ್ತಲೇ ಇಲ್ಲ, ಅವರೇ ಒಂದು ದೊಡ್ಡ ಹೆಡ್ಡೇಕ್ ಥರ ಆಗೋಗ್ಬಿಟ್ಟಿದ್ದಾರೆ. ನಿತೀಶ್ ಕುಮಾರ್ ರೆಡ್ಡಿ ಲಾಸ್ಟ್ ಇಯರು ಚೆನ್ನಾಗಿ ಕಾಣಿಸಿದಷ್ಟು ಈ ಇಯರ್ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಇವರು ಅಬ್ದುಲ್ ಸಮದ್ ಅಂತಹ ಬ್ಯಾಟ್ಸ್ಮನ್ನ ಕೈ ಬಿಟ್ಟರು.
ಮತ್ತು ಇನ್ನೂ ಒಂದು ಏನಪ್ಪ ಇವರಲ್ಲಿ ಫಾಲ್ಟು ಅಂತಂದರೆ ಬೌಲಿಂಗ್. ಬೌಲಿಂಗಲ್ಲಿ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಯಾರ ಕಡೆಯಿಂದಲೂ ಬರ್ತಾನೇ ಇಲ್ಲ. ಇನ್ನೇನಾಗುತ್ತೆ ರೀ, ಹೌದಲ್ಲ? ಮತ್ತು ಇವರು ಪಿಕ್ ಮಾಡ್ಬೇಕಾರೆಲ್ಲ ಒಳ್ಳೊಳ್ಳೆ ಪಿಕ್ಕೇ ಮಾಡಿದ್ರಪ್ಪ. ಆದರೂ ಯಾಕೆ ಇವರು ಈ ರೀತಿಯಾಗಿ ಆದರು, I don't know. ಇನ್ನೂ RCB ವಿರುದ್ಧ ಇವ್ರದ್ದು ಮ್ಯಾಚ್ ಆಗಿಲ್ಲ, ಇನ್ನೇನು ಮ್ಯಾಚ್ ಆಗುತ್ತೆ, ಅವರು ಏನು ಮಾಡ್ತಾರೋ. ಒಟ್ಟಾರೆಯಾಗಿ ಇಲ್ಲಿ ಹೇಳೋ ಅಂಥದ್ದೇನಪ್ಪ ಅಂದರೆ ಇವತ್ತಿನ ಮ್ಯಾಚಲ್ಲಿ ಡೆಲ್ಲಿ ಸ್ಟ್ರಾಂಗ್ ಆಗಿದೆ, SRH ಸ್ವಲ್ಪ ವೀಕ್ ಆಗಿದೆ. ಇವತ್ತಿನ ಮ್ಯಾಚು ಡೆಲ್ಲಿ ಗೆಲ್ತಾರೆ ಅಂತ ನಾನು ಹೇಳ್ತಾ ಇದ್ದೀನಿ. ನಿಮ್ಗೆ ಯಾವ್ದು ಅನಿಸುತ್ತೆ ಕಾಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ನೀನು ಹೇಳು ಗಿರಿ.
ಜೈ ಹಿಂದ್, ಜೈ ಕರ್ನಾಟಕ.
ಓಕೆ.